ನೆನಪಿನ ತಿರುವು. ಈ ನೆನಪುಗಳೇ ಹಾಗೆ, ಸ್ವಲ್ಪ ನಗು ಹೆಚ್ಚು ಕಣ್ಣೀರು ತರಿಸಿ ಹೋಗುವಂಥವು. ಎಲ್ಲರಿಗೂ ಹೀಗೆ ಆಗುವುದೋ ಇಲ್ಲವೋ ಅರಿಯೆ. ಆದರೆ ನನ್ನ ಅನುಭವಕ್ಕೆ ಬಂದದ್ದನ್ನು ಹೇಳಿದೆ. ನನಗವನ ನೆನಪು ಬಂದಾಗಲೆಲ್ಲ ನಗು ಕಣ್ಣೀರಿನ ಜೊತೆ ಬದುಕೋ ಶಕ್ತಿಯನ್ನು ಕೊಟ್ಟು ಹೋಗುತ್ತೆ. ಒಂದೊಮ್ಮೆ ಬದುಕೋ ಆಸೆಯನ್ನು ಬಿಟ್ಟವಳು ನಾನು. ಆದರೂ ಬದುಕಿದ್ದೀನಿ ಅಂದರೆ ಅದರ ಶ್ರೇಯಸ್ಸು ಅವನಿಗೆ ಕೊಡಬೇಕು. ಅಮ್ಮ, ಮೋಹಿತ್ ಅಂಕಲ್ ಬಂದಿದ್ದಾರೆ, ಬಾ ಬೇಗ, ಪ್ರಥಮ್ ಹೊರಗಿನಿಂದಲೇ ಕರೆದಾಗ ವಾಸ್ತವಕ್ಕಿಳಿದು ಒಲೆ ಆರಿಸಿ ಹೊರಬಂದೆ. 5 ವರ್ಷದ ಪ್ರಥಮ್ ಮೋಹಿತ್ನ ಮಡಿಲೇರಿ ಕುಳಿತಿದ್ದ. ಮೋಹಿತ್ ಎಂದಿನಂತೆ ಬೆಳದಿಂಗಳ ನಗು ಬೀರಿ, ಹೇಗಿದ್ದೀಯ ಸನ್ನು, ಊರಲ್ಲೆಲ್ಲರೂ ಹೇಗಿದ್ದಾರೆ ಕೇಳಿದ. I am fine, ಎಲ್ಲರೂ ಚೆನ್ನಾಗಿದ್ದಾರೆ ಎಂದಷ್ಟೇ ನುಡಿದೆ. ಪ್ರಥಮ್ ತಗೋ, ಹೊರಗಡೆ ಆಡ್ತಾ ಇರು ಎಂದ ಮೋಹಿತ್ ಪ್ರಥಮ್ನ ಕೈಗೆ ತನ್ನ ಮೊಬೈಲ್ ಇತ್ತು ಹೊರಗೆ ಕಳುಹಿಸಿದ. ನಿಲ್ಲು, ಕಾಫಿ ತರ್ತೇನೆ ಎಂದವನ ದೃಷ್ಟಿ ತಪ್ಪಿಸಿ ಒಳಬಂದು ಕಾಫಿ ಬೆರೆಸುವ ಕಾರ್ಯಕ್ಕಿಳಿದೆ. ಸನು, ಹಿಂದೆಯೇ ಬಂದ ಮೋಹಿತ್ ಕರೆದ. ಬಿಸಿಯಾದ ಕಾಫಿಯನ್ನು ಕಪ್ಕಿಳಿಸಿ ಅವನ ಕೈಗಿಟ್ಟು ಹೊರಬಂದು ಕುಳಿತೆ. ಸನು, ಎಷ್ಟು ದಿನಂತ ಈ ರೀತಿ ಮಾತನಾಡದೆ ಮುಂದೂಡ್ತೀಯಾ? ಊರಲ್ಲಿ ಹೇಳಿದ್ಯಾ? ಏನಂದ್ರು? ಮೋಹಿತ್, ನೀನಂದಷ್ಟು ಸುಲಭ ಅಲ್ಲ ಇದು. ಮನೆಯಲ್ಲಿ ಹೇಳೋ ಮೊದಲು ನಾನು ತಯಾರಾಗಬೇಕು. ನಾನು ಮೌನ ಮುರಿದೆ. ಅಂದರೆ ನಾನು ಜೀವನ ಪರ್ಯಂತ ಕಾಯೋಕ್ಕೂ ರೆಡಿ ಅಂತ ಅವತ್ತೇ ಹೇಳಿದ್ದೇನಲ್ಲ. ಬೇಕಷ್ಟು ಸಮಯ ತಗೋ. ಆದರೆ ನಮ್ಮ ಮಧ್ಯೆ ಈ ಮುಜುಗರದ ಗೋಡೆ ಯಾಕೋ ಕಿರಿಕಿರಿ ಅನ್ನಿಸ್ತಿದೆ. ಮೊದಲಿನಂತೆ ಸಾಮಾನ್ಯವಾಗಿ ಮಾತಾಡು. ಒಂದು ತಿಂಗಳಿಂದ ಉಸಿರು ಕಟ್ಟಿದ ಹಾಗಾಗಿದೆ ನನಗೆ. ಮೋಹಿತ್ ಎಂದಾಗ ನನ್ನೊಳಗೆ ನಾ ಶಾಂತವಾಗಿಸಲು ಯತ್ನಿಸುತ್ತಿದ್ದ ಸಮುದ್ರದಲ್ಲಿ ಒಮ್ಮೆಲೆ ಭರತ ಉಂಟಾಗಿತ್ತು. ಮೌನವಾದೆ. ಸನ್ನು, ಹೇಳು, ನಾನವತ್ತು ಹೇಳಿದ್ದು ಸರಿ ಅನ್ನಿಸಲಿಲ್ಲ ಅಂದರೆ ಅದನ್ನು ಮರ್ತ್ಬಿಡು. ಆದರೆ ಮುಂಚಿನ ತರಹ ಮಾತಾಡು, ಅಷ್ಟು ಸಾಕು ಎಂದವನನ್ನೇ ದಿಟ್ಟಿಸಿದೆ. ನಾ ಸೋಲುತ್ತಿದ್ದೇನೆಯೇ? ಇಲ್ಲ, ಹಾಗಾಗಬಾರದು ಅಂದುಕೊಂಡರೂ ಆ ಕಣ್ಣುಗಳಲ್ಲಿನ ನಿಷ್ಕಲ್ಮಶ ಭಾವವನ್ನು ಅಲ್ಲಗಳೆಯಲಾಗದೆ ತೊಳಲಾಡಿದೆ ಕೆಲ ಕ್ಷಣ. ಇವನು ಉತ್ತರ ಕೇಳದೆ ಹೋಗುವವನಲ್ಲ ಎಂದು ಅನ್ನಿಸಿ, ಮೋಹಿತ್, ನನಗೆ ಸುಳ್ಳು ಹೇಳಲು ಇಷ್ಟ ಇಲ್ಲ ಎಂದು ಬಲಬದಿಯ ಮೇಜಿನ ಮೇಲಿದ್ದ ಫೋಟೋದ ಮೇಲೆ ಅರೆಕ್ಷಣ ನಾ ಕಣ್ಣು ಹಾಯಿಸಿದ್ದು ಮೋಹಿತ್ ಗಮನಿಸಿದನೇನೋ. ಸನ್ನು, ನನಗೂ ಗೊತ್ತು ನಿನಗಿದಷ್ಟು ಸುಲಭ ಅಲ್ಲ, ಇನ್ನು ಮುಂದೆ ಕೇಳೋಲ್ಲ ಎಂದವನೇ ಎದ್ದು ಹೊರಟ. ಬಹುಶಃ ಕೋಪ ಬಂದಿರಬೇಕು. ನಾನು ಅವನ ಹಿಂದೆ ಹೋಗೋದು ಬಿಟ್ಟು ಮರಗಟ್ಟಿದಂತೆ ಏಕೆ ಕುಳಿತೆ? ಅಮ್ಮ, ಮೋಹಿತ್ ಅಂಕಲ್ ಇಷ್ಟು ಬೇಗ ಹೋದರೂ ನನಗಿನ್ನೂ ಮೊಬೈಲಲ್ಲಿ ಆಡಬೇಕಿತ್ತು ಎಂದ ಒಳಬಂದ ಪ್ರಥಮ್. ಇವತ್ತಿಗೆ ಮೊಬೈಲ್ ಸಾಕು, ನಿನ್ನ ಹೋಮ್ವರ್ಕ್ ಇನ್ನೂ ಆಗಿಲ್ಲ, ಬಾ ಬೇಗ ಎಂದವನೊಂದಿಗೆ ಕೋಣೆ ಸೇರಿದೆ. ಅಮ್ಮ, ಕ್ಲಾಸಲ್ಲಿ ಎಲ್ಲರಿಗೂ ಅಪ್ಪ ಇದ್ದಾರೆ, ಆದರೆ ನನಗ್ಯಾಕಿಲ್ಲ? ಬರೆಯುವ ಮಧ್ಯೆ ತಲೆ ಎತ್ತಿ ಕೇಳಿದ ಪ್ರಥಮ್ನ ಪ್ರಶ್ನೆಗೆ ನಾನು ವಿಚಲಿತಳಾಗಲಿಲ್ಲ. ಇದಕ್ಕೂ ಮುಂಚೆ ಅನೇಕ ಬಾರಿ ಉತ್ತರ ಕೊಟ್ಟಿದ್ದೆ. ಇಂದು ನಮ್ಮ ಜೊತೆನೇ ಇದ್ದಾರೆ, ಕಾಣೋಲ್ಲ. ಮತ್ತೆ ಅಜ್ಜಿ ಅಪ್ಪ ದೇವರ ಜೊತೆ ಇದ್ದಾರೆ ಎಂದರು. ಹ್ಞೂ, ಅದು ನಿಜ. ಅಲ್ಲಿಂದ ನಾವು ಕಾಣ್ತೇವೆ ಅವರಿಗೆ. ನೀನು ಮಾಡೋದೆಲ್ಲ ಕಾಣುತ್ತೆ, ಅದಕ್ಕೆ ಗುಡ್ ಬಾಯ್ ಥರ ಬೇಗ ಬರ್ದು ಮುಗಿಸು ಹೇಳಿದಾಗ ಮತ್ತೆ ಬರೆಯುವುದರಲ್ಲಿ ಮಗ್ನನಾದ.
ಇಂದು ರಾತ್ರಿ ಮಲಗಲು ಬಂದವಳಿಗೇಕೋ ನೆನಪು ತುಸು ಹೆಚ್ಚೇ ಕಾಡಿತು. ಪ್ರಥಮ್ ಗಾಢ ನಿದ್ರೆಯಲ್ಲಿದ್ದ. ಪಕ್ಕದ ಡ್ರಾಯರ್ ಒಳಗಿದ್ದ ಡೈರಿ ತೆರೆದೆ. 10ನೇ ಪುಟದಲ್ಲಿದ್ದ ಪತ್ರದೊಕ್ಕಣೆ ಲೆಕ್ಕವಿಲ್ಲದಷ್ಟು ಬಾರಿ ಓದಿದ್ದರೂ ಇಂದು ಮೊಗದಲ್ಲಿ ನಗು ತಂತು. ಪಾಪುವಿನಮ್ಮ, ಹೀಗೆ ಕರೆದೆ ಅಂತ ಬೇಜಾರು ಮಾಡ್ಕೋಬೇಡ, ಕಾರಣ ಇದೆ ನಿಧು. ನಾವು ಮೊದಲೇ ನಿಶ್ಚಯಿಸಿದಂತೆ ನಮ್ಮ ಪಾಪು ಹುಡುಗ ಆದರೆ ಪ್ರಥಮ್ ಅಂತ, ಹುಡುಗಿ ಆದರೆ ಪ್ರಾಂಜಲಿ ಅಂತ ಹೆಸರಿಡಬೇಕು, ನೆನಪಿದೆ ತಾನೇ? ಹಾಗೆ ನಾಮಕರಣ ನಮ್ಮೂರಲ್ಲೇ ಮಾಡಿಸು. ಪಾಪುವಿನ ಎಲ್ಲ ವಿಶೇಷ ದಿನಗಳನ್ನು ರೆಕಾರ್ಡ್ ಮಾಡಿಡು. ದೊಡ್ಡವರಾದಾಗ ಅದನ್ನು ನೋಡೋ ಖುಷಿನೇ ಬೇರೆ. ಓದು, ಹವ್ಯಾಸದ ಕ್ಲಾಸ್ಗಳು, ಮದುವೆ ಪಾಪುವಿಗೆ ಇಷ್ಟ ಇರೋದೇ ಇರಲಿ, ಆದರೆ ಎಡವಿದರೆ ಕೈ ಹಿಡಿಯೋದನ್ನು ಮರಿಬೇಡ. ನಾವಿಬ್ಬರೂ ಇದ್ದ ಹಾಗೆ ಪಾಪು ಜೀವನದಲ್ಲೂ ಒಳ್ಳೆಯ ಫ್ರೆಂಡ್ ಬಂದರೆ ನೀನು ಹುಡುಗ ಹುಡುಗಿ ಅಂತ ರಗಳೆ ತೆಗಿಬೇಡ. ಆದರೆ ಜನ ಹೇಗೆ ಅಂತ ತಿಳ್ಕೊ. ತೀರಾ ಬಿಗಿ ಹಿಡಿಯೋದು, ಹಿಂದೆನೇ ಇರೋದು ಮಾಡಬೇಡ. ಸ್ಪೇಸ್ ಕೊಡು. ಇವಿಷ್ಟು ಪಾಪು ವಿಷಯ. ಇನ್ನು ನಿನ್ನ ಬಗ್ಗೆ, ಅಂದರೆ ನನ್ನ ನಿಧು ಬಗ್ಗೆ. ನಾನು ಕೊನೆವರೆಗೂ ಜೊತೆಯಲ್ಲಿರಬೇಕಂತಿದ್ದೆ, ಆದರೆ ಆಗೋಲ್ಲ, ನನ್ನ ಕೈಲಿಲ್ಲ. ದುಡ್ಡಿನ ವ್ಯವಹಾರ, ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಈ ಡೈರಿಯಲ್ಲಿದೆ, ನಿನಗೂ ಗೊತ್ತು. ಜೊತೆಗೆ ಏನೇನು ಹೇಗೇಗೆ ಮಾಡಬೇಕು ಎಲ್ಲ ನಿನಗೆ ಅರ್ಥ ಆಗೋ ಹಾಗೆ ಬರೆದಿದ್ದೇನೆ. ಸೊ don't worry, ಯಾರೂ ಮೋಸ ಮಾಡೋಕ್ಕಾಗಲ್ಲ. ನಾನಿಲ್ಲ ಅಂತ, ನಾವು ಹೋದೆ ಅಂತ ಕೆಲವು ದಿನ ನನ್ನ ನೆನೆದು ಕಣ್ಣೀರಿಡು. ಅಳದೇ ಇರೋಕ್ಕಾಗಲ್ಲ ಅನ್ನೋದು ಚೆನ್ನಾಗಿ ಗೊತ್ತು ನಿಧು, ಆದರೆ ನನ್ನ ಹಿಂದೆ ಬರೋ ಯೋಚನೆ ಮಾತ್ರ ಮಾಡಬೇಡ. ನೀನೀಗ ಸನ್ನಿಧಿ ರಂಜನ್ ಮಾತ್ರ ಅಲ್ಲ, ಪಾಪುವಿನಮ್ಮ. ನಮ್ಮ ಪಾಪು ಇನ್ನೂ ಜಗತ್ತು ನೋಡಿಲ್ಲ, ಅದಕ್ಕೆ ಅನ್ಯಾಯ ಆಗಬಾರದು. ಅದಕ್ಕೋಸ್ಕರವಾದರೂ ನೀ ಗಟ್ಟಿಯಾಗಲೇಬೇಕು, ಬದುಕಿ ತೋರಿಸಲೇಬೇಕು. ಯಾರು ಸಹಾಯಕ್ಕೆ ನಿಲ್ತಾರೋ ಸಹಾಯ ತಗೋ. ನಾವಿರೋದು ಸಮಾಜದಲ್ಲಿ, ಸಹಾಯ ಪಡೆಯೋದರಲ್ಲಿ ತಪ್ಪಿಲ್ಲ. ದುರುಪಯೋಗ ಪಡಿಸಿಕೊಳ್ಳುವ ಜನರಿಂದ ಹೇಗೆ ದೂರ ಇರಬೇಕು ನಿನಗೆ ಚೆನ್ನಾಗೇ ಗೊತ್ತು. ನಿನ್ನ ಸಂಗೀತದ ಶಾಲೆಯನ್ನು ಇನ್ನೂ ವಿಸ್ತರಿಸು, ಯಾವುದಕ್ಕೂ ಹೆದರಬೇಡ. ಆಡಿಕೊಳ್ಳುವವರಿಂದಲಂತೂ ಹೆದರೋ ಅವಶ್ಯಕತೆಯೇ ಇಲ್ಲ. ಅಂಥವರ ಜೀವನದಲ್ಲೇ ಸಾಕಷ್ಟು ತೊಂದರೆಗಳಿರ್ತವೆ, ಸರಿಪಡಿಸಲಾಗದೆ ಹೀಗೆಲ್ಲ ಆಡ್ತಾರಷ್ಟೇ. Live your life as your wish. ಆಮೇಲೆ ಇನ್ನೊಂದು ವಿಷಯ ನಿಧು, ನೀ ಒಪ್ಪಲ್ಲ, ನಿನಗೀಗ ಹೇಳಿದ್ರೆ ವಿಪರೀತ ಕೋಪನೂ ಬರುತ್ತೆ, ಆದರೆ ದಯವಿಟ್ಟು ಇದರ ಬಗ್ಗೆ ಯೋಚಿಸು. ನಿನ್ನ ಕೈ ಹಿಡಿಯೋಕೆ ಯಾರಾದರೂ ಯೋಗ್ಯನು ಬಂದರೆ, ನಿನಗೂ ನಮ್ಮ ಪಾಪುಗೂ ಅವನ ಒಪ್ಪಿಗೆ ಆದರೆ ಮದುವೆಯಾಗು. ಹ್ಞೂ, ನಿಜವಾಗ್ಲೂ ಹೇಳ್ತಿದ್ದೀನಿ, ಎರಡನೇ ಮದುವೆ ಆಗು ನಿಧು. If you like it ಅಷ್ಟೇ, ಒತ್ತಾಯಕ್ಕಲ್ಲ. ನನಗೂ ಈ ವಿಷಯ ನಿನ್ನೆದುರು ಹೇಳೋದು ಕಷ್ಟವೇ, ಆಗೋಲ್ಲ, ಅದಕ್ಕೆ ಈ ಪತ್ರ. ನಿನ್ನಿಂದ ಪಾಪುವಿನಿಂದ ದೂರ, ತುಂಬ ದೂರ ಹೋಗ್ತಿರೋದಕ್ಕೆ ತಡೆಯಲಾಗದ ದುಃಖವಾಗ್ತಿದೆ Nidhu. I miss you, I love you Nidhu. ನನ್ನ ನೆನಪು ಮಾಡ್ಕೊ. ನೆನೆದಾಗಲೆಲ್ಲ ಒಂದು ಹನಿ ಜೊತೆ ಹೆಚ್ಚು ನಗು, ತುಂಬ ಶಕ್ತಿ ಸಿಗಲಿ ಅಂತ ಬಯಸ್ತಾ ಬಾಯ್ ಹೇಳ್ತಿದ್ದೇನೆ. ಟೇಕ್ ಕೇರ್ ನಿಧು. ನಿನ್ನ ರಂಜನ್. ಕಣ್ಣಂಚು ಒದ್ದೆಯಾದರೂ ನಾನು ರಂಜನ್ ಜೊತೆಗೆ ಹೋಗಬೇಕಿತ್ತು ಈಗ ಅನ್ನಿಸೋಲ್ಲ. ಮೊದಲ ಬಾರಿ ಈ ಪತ್ರ ಓದಿದಾಗ ಬಿಕ್ಕಿ ಬಿಕ್ಕಿ ಅತ್ತಿದ್ದೆ. ರಂಜನ್ ನನ್ನ ಬಂಧ ಬರೇ ಮದುವೆಯದ್ದಾಗಿರಲಿಲ್ಲ. 1ನೇ ತರಗತಿಯಿಂದ ಕಾಲೇಜಿನವರೆಗೂ ಜೊತೆಯಲ್ಲೇ ಓದಿದವರು. ರಂಜನ್ ಮದುವೆಯಾಗೋಣ ಅಂದಾಗ ಹಿಂದೆ ಮುಂದೆ ಯೋಚಿಸುವ ಗೋಜಿಗೆ ಹೋಗಿರಲಿಲ್ಲ.
ಮನೆಯವರಿಂದಲೂ ವಿರೋಧವಿರಲಿಲ್ಲ. ಹಾಗಾಗಿ ಯಾವುದೇ ತೊಂದರೆ ಅನುಭವಿಸದೆ ಮದುವೆ ಮುಗಿದಿತ್ತು. ಹಾಗೆ 2 ವರ್ಷಕ್ಕೆ ನನ್ನೊಳಗೆ ಪಾಪುವಿನ ಆಗಮನವಾಗಿತ್ತು. ಪ್ರಥಮ್ ಹುಟ್ಟಲು ಕೆಲವು ತಿಂಗಳ ಮುಂಚೆಯೇ ರಂಜನ್ ಆರೋಗ್ಯ ಕೆಡಲು ಆರಂಭವಾದದ್ದು ಸುಧಾರಿಸಲೇ ಇಲ್ಲ. ನಾನು ಹೆರಿಗೆಗೆ ಹೋಗುವಾಗ ರಂಜನ್ ಅದೇ ಆಸ್ಪತ್ರೆಯ ಇಂಟೆನ್ಸಿವ್ ಕೇರ್ನಲ್ಲಿದ್ದ. ಮಗುವಿನ ಮುಖ ನೋಡುವ ಸಮಯಕ್ಕೆ ಕೋಮಾಗೆ ಜಾರಿದ್ದ. ಪಾಪುವಿನ ಮುಖವನ್ನು ನೋಡದೆ ಹೋದ ದುಃಖ ನನ್ನನ್ನು ಕಲಕಿಬಿಟ್ಟಿತ್ತು. ಮಗುವಿನ ಆಗಮನವಾಗಿ ಒಂದು ತಿಂಗಳಲ್ಲಿ ರಂಜನ್ ನಮ್ಮನ್ನು ಬಿಟ್ಟು ಹೋಗಿದ್ದ. ಕೋಮದಿಂದ ಏಳುವವನೇನೋ ಎಂಬ ಸಣ್ಣ ಆಶಾದೀಪವು ಆರಿ ಹೋಗಿತ್ತು. ದುಃಖ ತಡೆಯಲಾರದೆ ನಾನು ಹಲವು ಬಾರಿ ಆತ್ಮಹತ್ಯೆಗೆ ಯತ್ನಿಸಿದ್ದೆ. ಮನೆಯವರೆಲ್ಲ ಸೇರಿ ಹೇಗೋ ಉಳಿಸಿದ್ದರು. ಈ ಡೈರಿ ಕೈಗೆ ಸಿಕ್ಕಾಗಲೇ ನಾ ಸುಧಾರಿಸಿಕೊಂಡದ್ದು. ನಾ ಪಾಪುವಿನಮ್ಮ ಎಂದು ನನ್ನ ತಲೆಯಲ್ಲಿ ಅಚ್ಚೊತ್ತಿದ್ದು, ನಾ ಬದುಕಲೇಬೇಕೆಂಬ ದೃಢ ನಿಶ್ಚಯ ಮಾಡಿದ್ದು ಈ ಪತ್ರದಲ್ಲಿರುವ ಕೊನೆಯ ವಿಷಯ ಅಂದರೆ ಮರುಮದುವೆಯ ಬಗ್ಗೆ ಕಳೆದ ವರ್ಷದವರೆಗೂ ನಾ ಯೋಚಿಸಿಯೇ ಇರಲಿಲ್ಲ. ಆದರೆ ಈಗ ಮೋಹಿತ್ ಭದ್ರಕೋಟೆಯೊಳಗೆ ಪ್ರವೇಶಿಸಿದ್ದ. ಮೋಹಿತ್ ಪರಿಚಯವಾಗಿದ್ದು ಅವನ ತಂಗಿ ಮೃಣಾಲಿನಿ ಮುಖಾಂತರ. ಮೃಣಾಲಿನಿ ನನ್ನ ಸಂಗೀತ ಶಾಲೆಗೆ ಸೇರಿದ್ದು ಕಳೆದ ವರ್ಷ. ಮೋಹಿತ್ ತಂಗಿಯನ್ನು ಬಿಡಲು ಕರೆದುಕೊಂಡು ಹೋಗಲು ಬರುತ್ತಿದ್ದಾಗ ಆದ ಪರಿಚಯ. ನಾನು ವ್ಯವಹರಿಸುತ್ತಿದ್ದ ಬ್ಯಾಂಕ್ಗೆ ಅವನು ಮ್ಯಾನೇಜರ್ ಆಗಿ ವರ್ಗವಾದಾಗ ಸ್ನೇಹಕ್ಕೆ ತಿರುಗಿತ್ತು. ಪಕ್ಕದ ಬೀದಿಯಲ್ಲಿ ಮನೆಯಾದ್ದರಿಂದ ಮೃಣಾಲಿನಿಯು ಅವಳಮ್ಮನೂ ನನ್ನನ್ನು ಪ್ರಥಮ್ನನ್ನು ತುಂಬ ಹಚ್ಚಿಕೊಂಡರು. ಈಗಲೂ ವಾರದಲ್ಲಿ 3 ಬಾರಿ ಇಲ್ಲಿ ಬರದೇ ಇರೋಲ್ಲ ಅಮ್ಮ ಮಗಳು. ನಿಧಾನವಾಗಿ ಅವನೆಡೆ ವಾಲುತ್ತಿದ್ದನೇನೋ ಎಂದು ಭಯಪಡುತ್ತಿರುವಾಗಲೇ ಮೋಹಿತ್ ಮದುವೆಯಾಗೋಣ ಎಂದು ಪ್ರಸ್ತಾಪವಿಟ್ಟಿದ್ದ. ನಾನು ಉತ್ತರಿಸುವ ಬದಲು ಅವನನ್ನು ಅವಾಯ್ಡ್ ಮಾಡತೊಡಗಿದ್ದೆ. ಬಹುಶಃ ನಮ್ಮಿಬ್ಬರ ಮಧ್ಯೆ ಮುಜುಗರದ ಗೋಡೆ ನಿರ್ಮಾಣವಾಗುತ್ತಿತ್ತು. ಪ್ರಥಮ್ನೊಂದಿಗೆ ಊರಿಗೆ ರಜೆಗೆ ಹೊರಟಾಗ ಮತ್ತೆ ನೆನಪಿಸಿದ್ದ ಮೋಹಿತ್, ಮನೆಯಲ್ಲಿ ಇದರ ಬಗ್ಗೆ ಮಾತಾಡು, ಹಿರಿಯರ ಆಶೀರ್ವಾದ ಮುಖ್ಯ ಎಂದು. ಆದರೆ ಅವನಿಗೇನು ಗೊತ್ತು, ಊರಲ್ಲಿ ಅತ್ತೆ ಮಾವ ಅಪ್ಪ ಎಲ್ಲರೂ ಮರುಮದುವೆಗೆ ಈಗಾಗಲೇ ಒತ್ತಾಯಿಸಿ ಸೋತಿದ್ದಾರೆಂದು. ಹಾಗಾಗಿ ಏನೂ ಹೇಳದೆ ಹಿಂತಿರುಗಿದ್ದೆ. ಇಂದು ಮೋಹಿತ್ನ ಕೋಪಕ್ಕೆ ಕಾರಣಳಾದೆ. ಈಗೇನು ಮಾಡಲಿ? ರಂಜನ್ನ ಸ್ಥಾನವನ್ನು ಮೋಹಿತ್ಗೆ ಕೊಡೋದು ಅಂತ ಯೋಚಿಸಿದರೆ ಅಪರಾಧಿ ಭಾವ ಕಾಡ್ತಿದೆ. ಮದುವೆ ಬೇಡ ಎಂದರೆ ನನಗೆ ನಾ ಸುಳ್ಳು ಹೇಳಿದಂತೆ, ಜೊತೆಗೆ ಮೋಹಿತ್ನ ನಿಷ್ಕಲ್ಮಶ ಪ್ರೀತಿಗೆ ಅಪಮಾನ ಮಾಡಿದಂತೆ. ಈ ದ್ವಂದ್ವ ಒಂದು ತಿಂಗಳಿಂದ ನನ್ನ ನಿದ್ರೆಗೆಡಿಸಿದೆ. ಯೋಚಿಸುತ್ತಾ ಮಧ್ಯರಾತ್ರಿ ದಾಟಿದ್ದು ನೋಡಿ ಮಲಗುವ ಯತ್ನಕ್ಕಿಳಿದೆ. ಸನ್ನಿಧಿ, ಮನೇಲಿದೆಯಾ? ಬೇಗ ಬಾ ಕರೆಯುತ್ತಾ ಒಳಬಂದಳು ಮೃಣಾಲಿನಿ. ಒಳಗೆ ಬಟ್ಟೆ ಮಡಿಸುತ್ತಿದ್ದವಳು ಹೊರನಡೆದೆ. ಇಲ್ಲೇ ಇದ್ದೇನೆ, ಬಾ ಕೂತ್ಕೋ, ಕಾಫಿ ಮಾಡ್ಲಾ ಎಂದಿನಂತೆ ಕೇಳಿದೆ. ಅದಕ್ಕೆಲ್ಲ ಟೈಮಿಲ್ಲ, ನಡೀರಿ ಜೊತೆಗೆ, ಅಣ್ಣ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾನೆ. ಒಮ್ಮೆಲೆ ಮೈ ನಡುಗಿತು ನನಗೆ. ಮೋಹಿತ್ಗೇನಾಯ್ತು ಯೋಚಿಸಿದವಳೆ, ಏನಾಯ್ತು ಮೋಹಿತ್ಗೆ? Is all right? ಕೇಳಿದೆ ಆತಂಕದಿಂದ. ಬಾ ಹೋಗೋಣ ಬೇಗ ಅವಸರಿಸಿದಳು. ಒಳಗೋಡಿ ಸೆಲ್ವಾರ್ನ ದುಪ್ಪಟ್ಟ ಒದ್ದು ಪರ್ಸ್ ಎತ್ತಿಕೊಂಡು ಮನೆ ಲಾಕ್ ಮಾಡಿ ಮೃಣಾಲಿನಿಯೊಂದಿಗೆ ಹೊರಟೆ. ಅಣ್ಣ ಡ್ರೈವ್ ಮಾಡಿಕೊಂಡು ಹೋಗ್ತಿದ್ದಾಗ ಲಾರಿಯೊಂದು ರಾಂಗ್ ಸೈಡ್ನಿಂದ ಬಂದು ಕಾರಿಗೆ ಅಪ್ಪಳಿಸಿತು. ಎಲ್ಲವನ್ನೂ ವಿವರಿಸಿದಳು ಮೃಣಾಲಿನಿ ಅಳುತ್ತಲೇ. ಆಟೋ ಹಿಡಿದು ಆಸ್ಪತ್ರೆ ತಲುಪಿದಾಗ ಮೋಹಿತ್ ಅಮ್ಮ ಗಾಬರಿಯಿಂದ ಅತ್ತಿತ್ತ ತಿರುಗುತ್ತಿದ್ದರು.
ಮೋಹಿತ್ ಇಂಟೆನ್ಸಿವ್ ಕೇರಲ್ಲಿ ಮಲಗಿದ್ದ. ಬೇಡವೆಂದರೂ 5 ವರ್ಷಗಳ ಹಿಂದಿನ ದೃಶ್ಯ ಕಣ್ಮುಂದೆ ಸುಳಿದು ಹೋಯಿತು. ದೇವರೇ, ಇದೇನಿದು? ಮತ್ತೆ ಅದೇ ತಿರುವಿಗೆ ತಂದಿಟ್ಟೆ ನನ್ನನ್ನು. ಆಗ ರಂಜನ್, ಈಗ ಮೋಹಿತ್. ದೇವರೇ, ದಯವಿಟ್ಟು ಹಾಗಾಗದಿರಲಿ ಮನದಲ್ಲೇ ಬೇಡಿಕೊಂಡೆ. ಮಧ್ಯಾಹ್ನದವರೆಗೂ ಅಲ್ಲೇ ಇದ್ದು ಪ್ರಥಮ್ನ ಶಾಲೆ ಮುಗಿಯುವ ಸಮಯಕ್ಕೆ ಹಿಂತಿರುಗಿದರೂ ಮನವೆಲ್ಲ ಅಲ್ಲೇ ಇತ್ತು. 2 ದಿನದ ನಂತರ ಮೋಹಿತ್ಗೆ ಪ್ರಜ್ಞೆ ಬಂದಿತ್ತು. ಆ 2 ದಿನ ರಾತ್ರಿ ಹೇಗೆ ಕಳೆದನೋ ನನಗೇ ತಿಳಿಯದು. ಅವನು ಹಿಂತಿರುಗಿದನೆನ್ನುವುದೇ ಸಮಾಧಾನವಾಗಿತ್ತು. ಕೆಲವು ಮೂಳೆ ಫ್ರ್ಯಾಕ್ಚರ್ ಆದದ್ದರಿಂದ 1 ತಿಂಗಳು ಆಸ್ಪತ್ರೆಯಲ್ಲಿದ್ದು ನಂತರ ಮನೆಗೆ ಹಿಂತಿರುಗಿದ್ದ. ನಾನು ಪ್ರಥಮ್ ಹಲವು ಬಾರಿ ನೋಡಲು ಹೋಗಿದ್ದೆವು. ನಾವು ಹೋದಾಗಲೆಲ್ಲ ಆಂಟಿ ಮೃಣಾಲಿನಿ ನನ್ನನ್ನು ಎಂದಿನಂತೆ ಮಾತನಾಡಿಸುತ್ತಿದ್ದರು. ಮೋಹಿತ್ ಕೂಡ ಪ್ರಥಮ್ನೊಂದಿಗೆ ಸಲಿಗೆ ತೋರುತ್ತಿದ್ದ. ಆದರೆ ನನ್ನೊಂದಿಗಿನ ಶುಷ್ಕ ವರ್ತನೆ ನನ್ನ ಮನ ಕದಡಿತು. ಮೋಹಿತ್ ಮತ್ತೆ ಬ್ಯಾಂಕ್ಗೆ ಹಿಂದಿರುಗಿ 2 ತಿಂಗಳು ಕಳೆದಿತ್ತು. ಮನೆಗೆ ಬರುತ್ತಿದ್ದನಾದರೂ ಮೊದಲಿನ ಮೋಹಿತ್ ಆಗಿರಲಿಲ್ಲ. ಮಾತನಾಡುತ್ತಿದ್ದನಾದರೂ ಮೊದಲಿನ ಆತ್ಮೀಯತೆ ಇಲ್ಲ. ಇಂದು ಎಂದಿನಂತೆ ಸಂಜೆಯ ಹೊತ್ತಿಗೆ ಕರೆಗಂಟೆ ಕೇಳಿಸಿದಾಗ ಇಂದು ಮೋಹಿತ್ನೊಂದಿಗೆ ಮಾತನಾಡಲೇಬೇಕು, ಈ ಮೌನ ಇನ್ನು ಸಹಿಸಲಾರೆ ನಿಶ್ಚಯಿಸಿ ಬಾಗಿಲು ತೆರೆದೆ. ಒಳಬಂದ ಮೋಹಿತ್ ಪ್ರಥಮ್ನೊಂದಿಗೆ ಆಡಲು ಕುಳಿತ. ಮೋಹಿತ್, ಮಾತನಾಡಬೇಕಿತ್ತು ಎಂದೆ. ತನ್ನ ಮೊಬೈಲನ್ನು ಪ್ರಥಮ್ ಕೈಗಿತ್ತು ಅತ್ತ ಕಳಿಸಿದ ಮೋಹಿತ್. ನನಗೂ ಹೇಳೋದಿತ್ತು, ನಾನು ಟ್ರಾನ್ಸ್ಫರ್ ತಗೋತಿದ್ದೀನಿ ಶಿವಮೊಗ್ಗಕ್ಕೆ. ಮನೆಯಲ್ಲಿ ಇನ್ನೂ ಹೇಳಿಲ್ಲ. ಅವನೆಂದಾಗ ನನಗೆ ನಿರಾಸೆ ಆಯಿತೋ ಬೇಸರವಾಯಿತೋ ಗೊತ್ತಿಲ್ಲ. ಮನದಲ್ಲೇನೋ ಖಾಲಿಯಾದಂತೆ ಅನ್ನಿಸಿತು. ನಾ ಹೇಳ ಹೊರಟಿದ್ದೆ. ಇಂದು ಹೇಳದಿದ್ದರೆ ಮತ್ತೆಂದೂ ಹೇಳಲಾಗದು. ಧೈರ್ಯವೆಲ್ಲ ಒಗ್ಗೂಡಿಸಿ ಅವನೆದುರು ನಿಂತೆ. ಮೋಹಿತ್, ನೀನಂದು ಹೇಳಿದ್ದು ಎಂದೆ. It's okay ಸನ್ನಿಧಿ, ನಾನು ಒತ್ತಾಯ ಮಾಡೋಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಗೆಳೆತನ ಹೀಗೆ ಇರುತ್ತೆ, ಸ್ವಲ್ಪ ಚೇಂಜ್ ನನಗೂ ಬೇಕು. ಇಲ್ಲ ಮೋಹಿತ್, ನನಗೆ ನಿನ್ನ ಮದುವೆಯಾಗಲು ಒಪ್ಪಿಗೆ ಇದೆ ಎಂದವನ ಉತ್ತರಕ್ಕಾಗಿ ಕಾದೆ. ಅದೇ ಪ್ರಶಾಂತ ನಗು ಮತ್ತೆ ಅವನ ಮೊಗದಲ್ಲಿ ಮೂಡಿತು. ನಾ ಹೋಗೋದು ಅಂದ ತಕ್ಷಣ ಸತ್ಯ ಹೊರಬಂತು. ಆ ದಿನ ಆಸ್ಪತ್ರೆಯಲ್ಲಿ ನೀ ಹೇಳಿದ್ದು ನಾ ಕೇಳಿಸಿಕೊಂಡಿದ್ದೆ. ನಿನ್ನ ಬಾಯಿಂದಲೇ ಬರಲಿ ಅಂತ ಇಷ್ಟು ದಿನ ಸುಮ್ಮನಿದ್ದೆ. ಆದರೆ ನೀ ಹೇಳಲೇ ಇಲ್ಲ. ಅವನಿಂದಾಗ ಅಚ್ಚರಿಯಾಯಿತು. ನೀನವನ ಜಾಗ ತಗೊಳ್ಳುವುದು ಸರಿಯಲ್ಲವೆಂದೇ ಇಷ್ಟು ದಿನ ನನ್ನಲ್ಲೇ ದ್ವಂದ್ವ ನಡೆದಿತ್ತು. ಆದರೆ ನೀ ಈ ರೀತಿ ಮಲಗಿದ್ದು ನೋಡೋಕ್ಕಾಗ್ತಿಲ್ಲ. ದಯವಿಟ್ಟು ಮೋಹಿತ್, ರಂಜನ್ ಥರ ನೀನು ನನ್ನನ್ನು ಬಿಟ್ಟು ಹೋಗಬೇಡ. ನಾನಂದು ಹಾಸ್ಪಿಟಲಲ್ಲಿ ಹೇಳಿದ್ದು ನೆನಪಾಯಿತು. ನಗು ಬೀರಿದ ಮೋಹಿತ್. ಆಗ ನನಗೆ ಪ್ರಜ್ಞೆ ಬಂದಿತ್ತು. ನಾನು ರಂಜನ್ನ ಜಾಗ ತಗೋತಿದ್ದೀನಿ ಅಂತ ನಿನಗೆ ಯಾಕನ್ನಿಸ್ತು? ನಾನು ನಿನ್ನ ಪ್ರಥಮ್ರ ಜೀವನದ ಒಂದು ಅಂಗ ಆಗಬೇಕು ಅಂದುಕೊಂಡನೇ ಹೊರತು ಬೇರೆಯವರ ಜಾಗ ತಗೊಳ್ಳೋಕ್ಕಲ್ಲ. ಸಾರಿ ಮೋಹಿತ್, ಕೇಳುವವರಿಗೆ ನೋಡುವವರಿಗೆ ರಂಜನ್ ನನ್ನ ಬಾಳಿನ ಹಳೆಯ ಕಥೆಯಾಗಿರಬಹುದು. ಆದರೆ ನನಗೆ ಕೊನೆಯವರೆಗೂ ಹಸಿರಾಗಿರೋ ಬದುಕನ್ನು ಸಾರ್ಥಕಗೊಳಿಸುವ ಶಕ್ತಿ ನೀಡುವ ನನ್ನ ಬದುಕಿನ ಅವಿಭಾಜ್ಯ ಅಂಗ. ಹಾಗಾಗಿ ನಿನ್ನನ್ನು ನನ್ನ ಜಗದೊಳಗೆ ಸೇರಿಸಲೋ ಬೇಡವೋ ಎಂಬ ಅನುಮಾನದಲ್ಲಿದ್ದೆ.
ನಾಳೆ ನೀನು ರಂಜನ್ ಹೆಸರು ತೆಗೆಯಬೇಡ ಅಂದರೆ ಅದು ನನ್ನಿಂದ ಸಾಧ್ಯವಿಲ್ಲ. ನನ್ನ ಮನವನ್ನು ಸಂಪೂರ್ಣ ತೆರೆದಿಟ್ಟೆ. I know Sannu, Ranjan ನಿನ್ನ ಬೆಸ್ಟ್ ಫ್ರೆಂಡ್. ಅವನನ್ನು ಮರೆತು ಬಿಡು ಅಂತ ಹೇಳುವುದರಲ್ಲಿ ಅರ್ಥ ಇಲ್ಲ. ನಿನ್ನ ಸದಾ ಹಸಿರಾಗಿರೋ ಹಳೆಯ ಕಥೆಯ ಹಿನ್ನುಡಿ ನಮ್ಮ ಹೊಸ ಕತೆಗೆ ಮುನ್ನುಡಿಯಾಗಲಿ ಎನ್ನುವುದಷ್ಟೇ ನನ್ನ ಆಸೆ ಮೋಹಿತ್ ಎಂದಾಗ ನಾನವನ ಕೈ ಹಿಡಿದು ಮನಪೂರ್ವಕವಾಗಿ ನಕ್ಕೆ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.